ಗ ಮ ಗ ಪ ಮ ಗ ಸ ನಿ ಸ ಮ ಮ ಗ ಗ ಸ ಸ ನಿ ಸ ನಿ ದ ನಿ ದ ನಿ ಸ ಮ ಗ ಮ ಗ ಮ ನಿ ದ ಮ ನಿ ದ ನಿ ಸ ನಿ ದ ಮ ಮ ಗ ಸ.
ವೈಕುಂಠ ಏಕಾದಶಿ ದೇಶದಾದ್ಯಂತ ಎಲ್ಲ ವಿಷ್ಣುವಿನ ದೇಗುಲಗಳಲ್ಲಿ ವಿಶೇಷವಾಗಿ ನಡೆಯುತ್ತದೆ. ಭಗವಂತನ ಈ ಒಂದು ವೈಕುಂಠ ಏಕಾದಶಿಯನ್ನ ಕಣ್ತುಂಬಿಕೊಳ್ಳಲು ಭಕ್ತಾದಿಗಳು ಕಾತರದಿಂದ ಕಾಯ್ತಿರ್ತಾರೆ. ಆ ಒಂದು ಧನುರ್ಮಾಸದಲ್ಲಿ ಬರುವಂತಹ ಈ ಒಂದು ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಭಗವಂತ ಉತ್ತರ ದ್ವಾರದಲ್ಲಿ ದರ್ಶನವನ್ನ ನೀಡ್ತಾನೆ. ಆ ಒಂದು ದರ್ಶನವನ್ನ ಪಡೆದುಕೊಂಡ್ರೆ ಒಳಿತಾಗುತ್ತದೆ ಎನ್ನುವಂಥದ್ದು ಪ್ರತೀತಿ. ಈ ಒಂದು ಮುಕ್ಕೋಟಿ ವೆಂಕಟೇಶ್ವರನ ಈ ಒಂದು ವಿಶೇಷವಾದಂತಹ ವೈಕುಂಠ ಏಕಾದಶಿ ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದಾದಂತಹ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ರೂಪೇನ ಅಗ್ರಹಾರದಲ್ಲಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮತ್ತು ವೀರಾಂಜನೇಯ ಸ್ವಾಮಿಯ ದೇಗುಲದ ಟ್ರಸ್ಟಿ ನರೇಂದ್ರ ಬಾಬುರವರ ನೇತೃತ್ವದಲ್ಲಿ ಇಡೀ ದೇಗುಲ ವಿಶೇಷವಾಗಿ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು. ಮುಂಜಾನೆಯಿಂದಲೂ ಸಾವಿರಾರು ಸಂಖ್ಯೆಯಿಂದ ಬಂದಂತ ಭಕ್ತಾದಿಗಳಿಗೆ ವಿಶೇಷವಾದಂತಹ ದರ್ಶನದ ಪ್ರತ್ಯೇಕವಾದಂತಹ ಸರತಿ ಸಾಲುಗಳನ್ನ ಆಯೋಜಿಸಲಾಗಿತ್ತು. ಈ ಒಂದು ದೇಗುಲಕ್ಕೆ ವಿದ್ಯುತ್ ದೀಪಾಲಂಕಾರ ಆ ದೇಗುಲದ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚು ಮಾಡಿತ್ತು. ಇನ್ನು ಶ್ರೀ ಲಕ್ಷ್ಮೀ ವೆಂಕಟೇಶ್ವರನ ಕಣ್ತುಂಬಿಕೊಳ್ಳೋದಿಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಅನ್ನಂತ ಭಕ್ತಾದಿಗಳಿಗೆ ಒಂದು ಕಡೆ ಭಗವಂತನನ್ನ ದರ್ಶನ ಪಡೆದುಕೊಂಡು ಉತ್ತರ ದ್ವಾರದಲ್ಲಿ ಭಗವಂತನನ್ನ ಕಣ್ತುಂಬಿಕೊಂಡು ಹೊರಗಡೆಗೆ ಬಂದಾಗ ಎಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯು ಕೂಡ ಆಗಿತ್ತು. ಇಲ್ಲಿನ ಟ್ರಸ್ಟಿ ಆಗಿರುವಂತಹ ನರೇಂದ್ರ ಬಾಬು ಮತ್ತು ಅವರ ತಂಡ ಅವಿರತವಾಗಿ ಕಳೆದ ಹಲವು ದಿನಗಳಿಂದಲೂ ಕೂಡ ವಿಶೇಷವಾದಂತಹ ಈ ಒಂದು ವೈಕುಂಠ ಏಕಾದಶಿಗಾಗಿಯೇ ತಯಾರಿಗಳನ್ನ ನಡೆಸಿ ಈ ಒಂದು ಭಗವಂತನ ಕಾರ್ಯಕ್ಕೋಸ್ಕರವೇ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಿದ್ದರು. ಆ ಎಲ್ಲ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಂಡು ಈ ಸಂದರ್ಭದಲ್ಲಿ ಇಲ್ಲಿನ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಇಲ್ಲಿನ ಟ್ರಸ್ಟಿ ಆಗಿರುವಂತಹ ನರೇಂದ್ರ ಬಾಬು ಸಮೇತರಾಗಿ ಎಲ್ಲರೂ ಏನೆಲ್ಲ ಮಾತನಾಡಿದ್ರು ಅದೆಲ್ಲವನ್ನು ಕೂಡ ಕಣ್ತುಂಬಿಕೊಳ್ಳೋಣ ಬನ್ನಿ.
ಸರ್ ನಮಸ್ಕಾರ. ಬೆಳಗ್ಗೆ ನಾಲ್ಕು ಗಂಟೆಗೆ ಸುಪ್ರಭಾತದಿಂದ ಸ್ಟಾರ್ಟ್ ಆಗಿ ಈಗ ಹತ್ತುವರೆ ಆಗ್ತಾ ಬಂತು. ಜನ ಬರ್ತಾನೆ ಇದ್ದಾರೆ. ಸುಮಾರು ಐದು ಸಾವಿರ ಜನ ಬೆಳಗ್ಗೆಯಿಂದ ಬಂದು ಶ್ರೀ ವೆಂಕಟೇಶ್ವರ ದರ್ಶನ ಮಾಡಿದ್ದಾರೆ. ರೂಪೆ ನಗರದಲ್ಲಿ ಇದೊಂದು ಅತಿ ಹೆಚ್ಚು ಬಂದಿರತಕ್ಕಂಥ ಮೊದಲೇ ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ವರ್ಷ ತುಂಬ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಬಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ವೀರಾಂಜನೇಯ ಸ್ವಾಮಿ ದರ್ಶನ ಪಡೆದು ಧನ್ಯರಾಗಿದ್ದಾರೆ, ಪುನೀತರಾಗಿದ್ದಾರೆ. ಬಂದಂಥ ಭಕ್ತಾದಿಗಳು ತುಂಬ ಸಂತೋಷದಿಂದ ಹೋಗಿದ್ದಾರೆ. ಬಂದಂಥ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಇಲ್ಲದೆ ತುಂಬ ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಈಗಲೂ ನೋಡಿ ಹತ್ತುವರೆ ಆದರೂ ಅನೇಕ ಭಕ್ತಿ ಸಂಗೀತ ನಡೀತಾ ಇದೆ. ನನ್ನಂಥ ಭಕ್ತಾದಿಗಳಿಗೆ ಇವತ್ತು ಉಪ್ಪಿಟ್ಟು ಮಾಡಿದ್ವಿ, ಅವಲಕ್ಕಿ ಮಾಡಿದ್ವಿ, ಮತ್ತೆ ಪ್ರತಿಯೊಬ್ಬ ಭಕ್ತಾದಿಗೂ ಲಾಡು ವ್ಯವಸ್ಥೆ ಮಾಡಲಾಗಿದೆ ಸರ್. ನನ್ನ ಪ್ರಕಾರ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ ಸರ್. ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಒಂದೇ ಥರ ರಶ್ ಇದೆ.
ಸ್ವಾಮಿ ಉತ್ಸವ ಆಗಿರ್ಬೋದು, ವೈಕುಂಠ ಏಕಾದಶಿ ಆಗಿರ್ಬೋದು, ಊರಹಬ್ಬ ಆಗಿರ್ಬೋದು, ತುಂಬ ಎಲ್ಲ ಒಟ್ಟಿಗೆ ಹಿರಿಯ ಊರಿನ ಹಿರಿಯರು ಕಿರಿಯರು ಎಲ್ಲ ಒಟ್ಟಿಗೆ ಸೇರಿ ಒಂದು ನಮ್ಮ ರೂಪನಗರ ಗ್ರಾಮದವರು ಎಲ್ಲ ಸೇರಿ ಈ ಹಬ್ಬನ ತುಂಬ ಚೆನ್ನಾಗಿ ಪ್ರತಿಯೊಂದು ಉತ್ಸವಗಳು ಪ್ರತಿಯೊಂದು ಹಬ್ಬನೂ ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಧಾರ್ಮಿಕ ಹಬ್ಬಗಳು ಅಂದರೆ ಅವರು ಒಂದು ಹೆಜ್ಜೆ ಮುಂದೆ ಇದ್ದು ಅವರೇ ಮುಂದೆ ನಿಂತು ಧಾರ್ಮಿಕ ಒಂದು ಕಾರ್ಯಕ್ರಮಗಳನ್ನ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಹಂಗಾಗಿ ಊರಿನ ಜನ ಎಲ್ಲ ಆ ಒಂದು ಹಬ್ಬನ ಎಲ್ಲರೂ ತುಂಬ ಚೆನ್ನಾಗಿ ವೈಭವವಾಗಿ ಆಚರಿಸ ಆಚರಣೆ ಮಾಡ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಶುರುವಾಗಿದ್ದು ಈಗ ಹೆಚ್ಚು ಕಮ್ಮಿ ಹತ್ತುವರೆ ಇನ್ನೂ ಜನ ಕ್ಯೂನಲ್ಲಿ ನಿಂತಿದ್ದಾರೆ. ಸಾವಿರಾರು ಜನ ಬಂದು ದೇವ್ರ ದರ್ಶನ ಮಾಡ್ಕೊಂಡಿದ್ದಾರೆ. ಇವರು ಅಷ್ಟೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಊರವ್ರು ಊರ ಊರ ಜನನೆಲ್ಲ ಸ್ವಾಗತ ಮಾಡ್ತಾ ಎಲ್ಲರನ್ನೂ ಇವರ ಒಂದು ಭಕ್ತಾದಿಗಳಿಗೆಲ್ಲ ಒಂದು ವ್ಯವಸ್ಥೆ ತುಂಬ ಚೆನ್ನಾಗಿ ಕಲ್ಪಿಸ್ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಾವು ಈ ಊರಿನಲ್ಲಿ ಇರೋದು ನಮ್ಮ ಭಾಗ್ಯ. ಯಾಕಂದರೆ ಈ ಥರ ಒಂದು ಧಾರ್ಮಿಕ ಚಟುವಟಿಕೆಗಳು ಊರಲ್ಲಿ ನಡೀತಾ ಇದ್ರೆ ಊರೂ ಚೆನ್ನಾಗಿರುತ್ತೆ, ಊರಿನ ಜನನೂ ಕ್ಷೇಮವಾಗಿರ್ತಾರೆ, ಊರಿನ ಎಲ್ಲ ಜನಕ್ಕೂ ಸಕಲ ಸಂಪತ್ತುಗಳು ಸಿಗುತ್ತೆ ಅಂತ ಹಿರಿಯರ ಆಶ್ರಯ. ಅದೇ ಥರ ಇವರು ಆ ಒಂದು ಊರಹಬ್ಬಗಳನ್ನ ಎಲ್ಲದನ್ನೂ ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಚೆನ್ನಾಗಿ ನಡೆಸ್ತಾ ಅಂತ ಹೇಳ್ತಾ ಇಷ್ಟಪಡ್ತೀವಿ.
ನ- ನಮ್ಮ ರೂಪನಗರ ನಮ್ಮ ರೂಪನಗರ ಅಂದರೆ ಒಂದು ಶಕ್ತಿ. ಬೆಂಗಳೂರಲ್ಲಿ ನಾವು ವಾಸವಾಗಿದ್ದೀವಿ. ಈ I T B T ಸಿಟಿಯಲ್ಲಿ ನಮ್ಮ ರೂಪನಗರ ಒಂದು ಧಾರ್ಮಿಕ ಸ್ಥಳ. ಇಲ್ಲಿ ನೋಡ್ಬೋದು ನಿಮಗೆ ಹತ್ತು ಹಲವಾರು ದೇವಸ್ಥಾನಗಳು, ಹಲವು ಧಾರ್ಮಿಕ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಾನೆ ಇರ್ತದೆ. ಅದರಲ್ಲಿ ಇವತ್ತು ವಿಶೇಷವಾದ ದಿನ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಅಂತಂದ್ರೆ ಒಂದು ಹಬ್ಬದ ಸಡಗರ ನಮ್ಮ ಊರಿನಲ್ಲಿ. ಈ ಊರಿನ ಸಡಗರದಲ್ಲಿ ಭಾಗಿಯಾಗಿರುವಂಥ ಜಿ ನರೇಂದ್ರ ಬಾಬು ಹಿರಿಯ ಮುಖಂಡರು ಹಾಗೂ ಸಮಾಜ ಸೇವಕರು, ಈ ಊರಿನ ಹಿರಿಯ ನಾಗರಿಕರು ಮತ್ತು ಧರ್ಮದರ್ಶಿಗಳಾದಂಥ ಈ ಶ್ರೀ ದೇವಸ್ಥಾನ ಏನಿದೆಲ್ಲ ನಮ್ಮ ವೈಕುಂಠ ಏಕಾದಶಿ ಮಾಡುವಂಥ ಶ್ರೀ ವಿನಾ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಬಹಳ ವೈಭವದಿಂದ ನಡೆಯುತ್ತೆ. ಇಲ್ಲಿನ ಅನುಕೂಲಗಳು, ಸೌಕರ್ಯಗಳು ಏನು ಅಂತಂದರೆ, ವಿಶೇಷವಾಗಿ ನಮ್ಮ ನರೇಂದ್ರ ಬಾಬು ಅವರು ಬರುವಂಥ ಹಿರಿಯ ನಾಗರಿಕರಿಗೆ ಮತ್ತು ಗರ್ಭಿಣಿಯರಿಗೆ ಮತ್ತು ಸ್ತ್ರೀಯರಿಗೆ, ಅಂಗವಿಕಲರಿಗೆ ವಿಶೇಷವಾದ ಒಂದು ಪ್ರವೇಶ ದ್ವಾರವನ್ನು ಕಲ್ಪಿಸಿ ಎಲ್ಲರಿಗೂ ತೊಂದರೆ ಆಗದಂತೆ ದರ್ಶನ ಸುಜನವಾಗಿ ದರ್ಶನ ಆಗಬೇಕು ಅಂತ ಅವರ ಒಂದು ಮನದಟ್ಟಣೆ. ಅದನ್ನು ಎಲ್ಲ ಸ್ನೇಹಿತರು ಸೇರಿ ಒಟ್ಟುಗೂಡಿಸಿ ಇದನ್ನು ಒಂದು ಸೆಲೆಬ್ರೇಷನ್ ಆಗಿ ಮಾಡಿದ್ದಾರೆ. ಜೊತೆಗೆ ಇವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಒಂದು ಕೃಪೆಗೆ ಪಾತ್ರರಾಗಿರುತ್ತಾರೆ. ಆಶೀರ್ವಾದವನ್ನು ಪಡೆದು ಜೊತೆಗೆ ಲಡ್ಡು ಪ್ರಸಾದ ಹಾಗೂ ಉಪವಾಸ ಇರುವಂಥ ಎಲ್ಲರಿಗೂ ಅವಲಕ್ಕಿ ಮತ್ತು ಉಪ್ಪಿಟ್ಟು ಸೇವೆ ಆಗಿರುತ್ತದೆ. ಇಷ್ಟು ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಊರಿನ ನಾಗರಿಕರಿಗೂ ಸಂತ ಒಳ್ಳೆಯದಾಗಲಿ.
దీపించు వైరాಗ್య దిವ್ಯ ಸೌಖ್ಯಮೀಯ ರೂಪನಗರ ನನ್ನ ನಾದ ಶರೀರ ಪರ ವೇದ ವಿಹಾರ ಜೀವೇಶ್ವರ ಶಂಕರ.